ಹಾ, ಇಲ್ಲಿ ಕೆಳಗಡೆ ಪಿ ಡಬ್ಲ್ಯೂ ಡಿ ಹಾಲ್ ಹತ್ರ ಸಭಾಭವನ, ಊಟದ ವ್ಯವಸ್ಥೆ ಇದೆ. ಅದೆಲ್ಲ ಮಾಡಿ ನೀವೆಲ್ಲರೂ ಕೂಡ ಏರ್ಪೋರ್ಟಿಗೆ ಬರಬೇಕು. ಅಲ್ಲೆಲ್ಲ ಪೊಲೀಸರಿಗೆ ಹೇಳಿದ್ವಿ, ನಾವು ಒಳಗೆ ಬಿಡ್ತೀವಿ, ನಾವೇ ಸ್ವತಃ ಬರ್ತೀವಿ, ಅದಕ್ಕೆ ಯಾರು ಹೆದರ್ಬೇಕಾಗಿಲ್ಲ. ಅಂದ್ರೆ ಮಂಜು, ದಯಮಾಡಿ ಎಲ್ಲರೂ ಕೂಡ ಅಲ್ಲಿ ಬರ್ಬೇಕು. ಸೈಕಲ್ ಮೋಟ್ರ್ ಇದಾವೆ, ಸೈಕಲ್ ಮೋಟ್ರ್ ತಗೊಂಡ್ಬರ್ರಿ. ಆದ್ರಿಂದ ಈ ಹೋರಾಟ ಮುಂದುವರಿಲಿ, ಮುಂದುವರ್ಸೋನ್ ಬ್ಯಾಡ್ರಿ. ಎಲ್ಲ ಹೋರಾಟ ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಏನು ಬೇಕು? ಆದ್ರಿಂದ ಬಂಧುಗಳೇ, ಇವತ್ತ ಸಾಧ್ಯ ಆದ್ರೆ ಒಂದು ಹತ್ತಿಪ್ಪ ಹತ್ತತ್ತು ಲಕ್ಷ ಸಹಿತ ಜನ ಬೆಂಗಳೂರಾಗ ನಾವು ಸಭೆ ಮಾಡಿ ದೊಡ್ಡ ಪ್ರತಿಭಟನೆ ಮಾಡಿದ್ವಿ. ಆದ್ರೆ ಆಗಿನ ಮಂತ್ರಿ ಅಶೋಕ ಅವ್ರು ಕೂಡ ಬಂದು ಮನವಿ ಕೊಟ್ಟರು, ಯಾರಿಗವ್ರು ಕೂಡ ತಗೊಂಡ್ರು ಕಾರ್ಯಕರ್ತರು. ಆದ್ರೆ ಇದೆಲ್ಲ ಇದೇನ್ ತಿಳ್ಕೊಂಡ್ಬಿಡ್ತಾರೆ ಲಮಾಣ್ಯರು, ಇವರು ಒಡ್ಡು ಸುಮ್ ಕುಂದಿರ್ತಾರ. ಈಗ ನಮ್ಮ ಶಕ್ತಿ ಏನನ್ನೋದು ಗೊತ್ತಿಲ್ಲ ಅವರಿಗೆ. ನಾವೆಲ್ಲ ತಲೆ ಕೆಟ್ಟು ನಿಂತೀವಿ ಅಂದ್ರೆ ಯಾರು ಇದಿಲ್ಲ. ಆದ್ರಿಂದ ಇವತ್ತ ಈಗ ಸಾಂಕೇತಿಕವಾಗಿ ಜಿಲ್ಲಾಧಿಕಾರಿ ಮೂಲಕ ಗವರ್ನರ್ಗೆ, ಸಿ ಎಂ ಅವರಿಗೆ, ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗ್ತಾ ಇದೆ. ಎಲ್ಲ ನಾವು ಇಲ್ಲ ನಮ್ಮ ಮ್ಯಾಲೆ ಹಿಡಿದಪ್ಪ ಎಲ್ಲಾ ದೇವರು ಫೋಟೋ ಹಾಕಿ ಎಲ್ಲಾ ಸಮಾಜದ ಇದನ್ನ ಮಾಡಿವಿ. ನಾವೆಲ್ಲರೂ ಕರ್ಕೊಂಡು ಮಾಡ್ತಾ ಇದೀವಿ. ಇವತ್ತಿನಿಂದ ನೀವು ನೀವು ಹೋಗಿ ಪ್ರಚಾರ ಪ್ರಸಾರ ಮಾಡ್ಬೇಕು, ಇದನ್ನೆಲ್ಲ ಇದನ್ನ ಮಾಡ್ಬೇಕು. ನಿಮ್ಮ ತಾಂಡದಲ್ಲಿ, ಓವಿ ಓಣಿಯಲ್ಲಿ ನೀವೆಲ್ಲ ಸಂಘಟನೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಕರೆ ಕೊಟ್ಟಾಗ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರಬೇಕು. ಮತ್ತು ಬೇರೆ ಬೇರೆ ಮುಖಂಡರು ಕೂಡ ಮಾತನಾಡುವುದರಿಂದ ಆದ್ರಿಂದ ತಮಗೆಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಏನೇ ಬರಲಿ.
ಎಲ್ಲರೂ ಈ ಒಳ ಮೀಸಲಾತಿ ವಿರುದ್ಧ ಹೋರಾಟ ಸಮಿತಿ.